ದರ್ಶನ್ ನೀವೇನು ಹೇಳ್ತಾ ಇದ್ದೀರಲ್ಲ, ಅವ್ರದ್ದು ಬಹುಶಃ ಬೇಸಿಕಲಿ ಅಗ್ರೆಸಿವ್ ಬಿಹೇವಿಯರೇ ಇದೆ ಅಂತ ಅನಿಸ್ತದೆ ನನಗೆ ಅದನ್ನು ನೋಡಿದಾಗ. ಆ್ಯಂಡ್ ಇದ್ರ ಜೊತೆಗೆ ತುಂಬ ಆತ್ಮೀಯರಾಗಿದ್ದರಿಂದ ಸ್ವಲ್ಪ ಹೆಚ್ಚಿನ ಅಗ್ರೆಸಿವ್ ಬಿಹೇವಿಯರನ್ನು ತೋರಿಸಲಿಕ್ಕೆ ಸಾಧ್ಯತೆ ಇದೆ. ಅದು ತಪ್ಪೇನಲ್ಲ, ಅದು it's a quite natural. ಒಬ್ಬ ಮನುಷ್ಯ ಖಂಡಿತವಾಗಲೂ ಕೂಡ ತನ್ನ ಆತ್ಮೀಯರ ಬಗ್ಗೆ ಏನಾದರೂ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ, ಕೆಟ್ಟ ದೃಷ್ಟಿಯಿಂದ ಮಾಹಿತಿಯನ್ನು ಕೊಟ್ಟಾಗ, ಕೆಟ್ಟ ದೃಷ್ಟಿಯಾಗಿ ಅವರನ್ನು ಪ್ರೊಜೆಕ್ಟ್ ಮಾಡಿದಾಗ ಇದು ಅಗ್ರೆಸಿವ್ ಆಗುವಂಥದ್ದು ಸಹಜವಾದ ಒಂದು ಗುಣ. As a psychologist I am telling you, Darshan ಆ ಸಂದರ್ಭದಲ್ಲಿ ವ್ಯಕ್ತಪಡಿಸಿದಂತಹ ಬಿಹೇವಿಯರ್ ಏನಿದೆಯಲ್ಲ, ಅದು ಸಾಂದರ್ಭಿಕ ಮತ್ತು ಅದು ಸಹಜವಾಗಿ ಬರುವಂತಹ ಒಂದು ವರ್ತನೆ. ಆ ನಂತರ ಅದು ಅಗ್ರೆಸಿವ್ ಆಗಾಯಿತು, ಮರ್ಡರ್ವರೆಗೂ ಹೋಯಿತು, that's a different issue. ಅದು ಏನಾಗ್ತದೆ ಅನ್ನುವಂಥದ್ದು ಅದು ಬೇರೆ ವಿಷಯ. ಬಟ್ ಸಾಂದರ್ಭಿಕವಾಗಿ ನಾವು ನೋಡಿದ್ದೇ ಆಯಿತು ಅಂದರೆ ಇದು ಒಂದು ಸಹಜವಾದ ಒಂದು ವರ್ತನೆ ಅಂತ ನಾನು ಇಲ್ಲಿ ಖಂಡಿತವಾಗ್ಲೂ ಹೇಳ್ಬೋದು. ಇನ್ನು ಅವರ ಫ್ಯಾನ್ಸ್ ಬಗ್ಗೆ ನೀವು ಹೇಳ್ತಾ ಇದ್ರಿ, ಯಾವಾಗಲೂ ಹೀಗೆ ಮಾಡ್ತಾ ಇದ್ದಾರೆ, ಮೀಡಿಯಾದವರು ಬರೀ ಅವ್ರದ್ದನ್ನೇ ಚರ್ಚೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇದು ಖಂಡಿತವಾಗ್ಲೂ ಕೂಡ media probably has taken one sided point of view ಅಂತ ಅನ್ನಿಸ್ತದೆ. ಅವರು ಬಹುಶಃ ದರ್ಶನನ್ನು ಹೇಗಾದರೂ ಮಾಡಿ ಇಷ್ಟು ದಿವಸ ಹೀರೋ ಆಗಿದ್ದ ಅವನು ಇನ್ಮೇಲೆ ಅವನನ್ನು ವಿಲನನ್ನಾಗಿ ತೋರಿಸ್ಬೇಕು ಅಂತ ಇವರೇನೋ ಡಿಸೈಡ್ ಮಾಡ್ಕೊಂಡಂಗೆ ಕಾಣ್ತಾರೆ. ಆ ಕಾರಣಕ್ಕಾಗಿ ದರ್ಶನನ್ನು ಈಗ ಪೂರ್ತಿ ನ್ಯೂಸ್ಗಳಲ್ಲೆಲ್ಲ ವಿಲನ್ ಆಗಿ ತೋರಿಸ್ತಾ ಇದ್ದಾರೆ, which is not good, which is not good. ಅದು ವಿಲನ್ನೋ ಅಥವಾ ಹೀರೋ ಅನ್ನುವಂಥದ್ದು ಕಾನೂನು ಹೇಳ್ತದೆ, ಆ ಜಡ್ಜ್ಮೆಂಟ್ ಏನು ಬರ್ತದೆ ಅದ್ರ ಮೇಲೆ ಹೋಗ್ತದೆ ವಿನಃ ನೀವು ಮೀಡಿಯಾದವರು ಅವನನ್ನು ನಿಮಗೆ ಬೇಕಾದ ಹಾಗೆ ನೀವು ವಿಶ್ಲೇಷಣೆ ಮಾಡ್ತಾ ಹೋಗುವಂಥದ್ದು ಅದು ತಪ್ಪು ಅಂತ ನನಗೆ ಅನಿಸ್ತದೆ. ನಿಮ್ಮ ಅನಿಸಿಕೆ ನೀವು ಹೇಳಿ, ತಪ್ಪೇನಿಲ್ಲ. ಬಟ್ ನೀವು ಅವ್ರು ಹೀಗೆ ಅವರು ಹಾಗೆ ಅಂತ ಹೇಳುವಂಥದ್ದು ಏನು ಬಿಹೇವಿಯರ್ ಏನು ತೋರಿಸ್ತಾ ಇದ್ದಾರಲ್ಲ, ಅದು ಖಂಡಿತವಾಗ್ಲೂ ಕೂಡ ಅದು ಹಾಸ್ಯಾಸ್ಪದ. ನಿಮ್ಮ ಮೀಡಿಯಾದವರಿಗೆ ಅದು ಅಷ್ಟೊಂದು ಅಗತ್ಯ ಇಲ್ಲ ಅಂತ ಅನ್ನಿಸ್ತದೆ. ಇಡೀ ದಿನಪೂರ್ತಿ ನೀವು ತೋರಿಸುವಂಥದ್ದು ಬಹುಶಃ ಆ ದರ್ಶನ್ಗಿರುವಂತಹ ಒಂದು ಡಿಮಾಂಡ್ ಏನಿದೆ ಅಥವಾ ಸೆಲೆಬ್ರಿಟಿ ಆ ವ್ಯಾಲ್ಯೂ ಏನಿದೆ ಅದನ್ನು ನೀವು TRP ಸಲುವಾಗಿ ಬಳಸ್ಕೊಳ್ತಾ ಇದ್ದೀರಿ ಅನ್ನೋ ಒಂದು ಸಂಶಯ ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ ಅಂತ ನನ್ನ ಅನಿಸಿಕೆ ಆಗ್ತದೆ.